ಕಲ್ಯಾಣ ಕರ್ನಾಟಕ ಪ್ರದೇಶದ ರಚನಾತ್ಮಕ ಪ್ರಗತಿಗೆ ಮತ್ತು 371J ಕಲಂ ಪರಿಣಾಮಕಾರಿ ಅನುಷ್ಠಾನಕ್ಕೆ ಏಮ್ಸ್ ಸ್ಥಾಪನೆ ಸೇರಿದಂತೆ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಸತ್ಯಾಗ್ರಹದ ಮೂಲಕ ಕಲಬುರಗಿಯಲ್ಲಿ ಮನವರಿಕೆಯನ್ನ ಮಾಡಲಾಯಿತು.
ಕಲಬುರಗಿಯಲ್ಲಿರುವ ಮಹಾತ್ಮ ಗಾಂಧಿ ಪ್ರತಿಮೆ ಸ್ಥಳದಲ್ಲಿ ಸತ್ಯಾಗ್ರಹ ನಡೆಸುವ ಮೂಲಕ ನಂಜುಂಡಪ್ಪ ವರದಿ ಶಿಫಾರಸ್ಸಿನಂತೆ ರಾಯಚೂರಿಗೆ ಸಿಗಬೇಕಾದ ಐಐಟಿ ಕಿತ್ತೂರು ಕರ್ನಾಟಕದ ಧಾರವಾಡಕ್ಕೆ ಸ್ಥಳಾಂತರ ಮಾಡಿ ನಮ್ಮ ಪ್ರದೇಶಕ್ಕೆ ಭರಿಸಲಾಗದಷ್ಟು ಅನ್ಯಾಯ ಮಾಡಿದ್ದಾರೆ. ಅಲ್ಲದೆ 371J ಕಲಂ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಿಲ್ಲ ಎಂದು ಲಕ್ಷ್ಮಣ್ ದಸ್ತಿ ಕಿಡಿಕಾರಿದ್ದಾರೆ.
ಒಳಗಡೆ ಒಂದ್ ತಾಸಿಂದು ಸತ್ಯಾಗ್ರಹ ಏನು ಮಹಾತ್ಮ ಗಾಂಧೀಜಿಯವರ ಒಂದು ಪ್ರತಿಮೆ ಸ್ಥಳದಲ್ಲಿ ಸೇರಿದ್ದೀವಿ. ಇದು ಒಂದು ಐತಿಹಾಸಿಕವಾದಂತಹ ಹೋರಾಟ. ಇದು ನಮ್ಮ ಕಲ್ಯಾಣ ಕರ್ನಾಟಕದ ನ್ಯಾಯಕ್ಕಾಗಿ ಹೋರಾಟ, ಸರ್ಕಾರದ ವಿರುದ್ಧ ಹೋರಾಟ ಅಂತ ಯಾರೇ ತಿಳ್ಕೊಂಡ್ರೆ ಅದು ಮೂರ್ಖತನ ಅದ. ಯಾಕಂದ್ರೆ ಸರ್ಕಾರ ನಾವು ಸೇರಿನೇ ನಮ್ಗೆ ನ್ಯಾಯ ತಗೋಬೇಕಾಗ್ಯದ. ಯಾಕಂದ್ರೆ ಕಲಬುರಗಿ ಜಿಲ್ಲೆಯ ಒಬ್ಬ ನಾಯಕರು ರಾಷ್ಟ್ರ ಮಟ್ಟದಲ್ಲಿ AICC ಅಧ್ಯಕ್ಷರಿದ್ದಾರ. ಮತ್ತು ಅದೇ ರೀತಿಯಾಗಿ ನಮ್ಮ ಬಹಳಷ್ಟು ನಾಯಕರು ರಾಜ್ಯದಲ್ಲಿ ಮಂತ್ರಿಗಳಿದ್ದಾರ. ಮತ್ತು ಕಲ್ಯಾಣ ಕರ್ನಾಟಕದಿಂದ ವೀರೇಂದ್ರ ಪಾಟೀಲರು, ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿ ಹೋಗಿದ್ದಾರ. ನಾವು ಶ್ರೀಮಂತ ಇತಿಹಾಸದಿಂದ ಮೆರೆದಂತ ಪ್ರದೇಶದವರು. ಯಾವ ಮಹಾತ್ಮ ಗಾಂಧಿ ಮೂರ್ತಿ ಬಳಿ ನಾವು ಕುಂತು ಸತ್ಯಾಗ್ರಹ ಮಾಡ್ತಾ ಇದ್ದೀವಿ, ಸತ್ಯಾಗ್ರಹ ಮಾಡಂತ ವಂಶದವ್ರು ನಾವು. ಕೋಟ್ಯಾಂತರ ಜನ ಏನಪ್ಪಾ ಅಂದ್ರೆ ಬಸವಣ್ಣನ ವಂಶದವರು. ಕೋಟ್ಯಾಂತರ ಜನ ಏನಪ್ಪಾ ಶ್ರೀಮಂತ ಬೌದ್ಧ ಪರಂಪರೆಯಿಂದ ಮೆರೆದಂತವ್ರು, ಶ್ರೀಮಂತ ಜೈನ ಪರಂಪರೆಯಿಂದ ಮೆರೆದವರು, ಶ್ರೀಮಂತ ಸಿಖ್ ಪರಂಪರೆಯಿಂದ ಮೆರೆದವರು, ಜಗತ್ತಿಗೆ ಹಿಂದೂ ಲಾ ಕೊಟ್ಟವರು, ಜಗತ್ತಿಗೆ ಬಸವಣ್ಣ ನೇತೃತ್ವದ ಪಾರ್ಲಿಮೆಂಟ್ ಕೊಟ್ಟವರು, ಜಗತ್ತಿಗೆ ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಶರಣ ಸಾಹಿತ್ಯ, ಖಾಜೆ ಬಂದೆ ನವಾಜ್ ನೇತೃತ್ವದಲ್ಲಿ ಸೂಫಿ ಏನದಲ್ಲ ನಾವು ಪಂಥ ಕೊಟ್ಟವರು. ಇಂಥ ಶ್ರೀಮಂತ ಇತಿಹಾಸದ ಮೆರೆದಂತ ಕಲ್ಯಾಣ ಕರ್ನಾಟಕ ತನ್ನದೇ ಆದ ನೆಲ, ಜಲ, ಸಂಸ್ಕೃತಿ, ಭಾಷೆ ಏನಾರ ಬೆಳೆಸ್ಕೊಂಡ್ ಬಂದಿದೆ. ಅಪಾರ ಜಲಸಂಪತ್ತು ಇದೆ, ಖನಿಜ ಸಂಪತ್ತು ಇದೆ, ಬಂಗಾರ ಜಗತ್ತಿಗೆ ಕೊಡ್ತೀವಿ ನಾವು, ಕರೆಂಟ್ ಏನಪ್ಪ ಉತ್ಪನ್ನ ಮಾಡಿ ಕರ್ನಾಟಕ ಕೊಡ್ತೀವಿ. ಇಷ್ಟೆಲ್ಲ ಶ್ರೀಮಂತವಾದಂತ ಪ್ರದೇಶ ಇದ್ರು ನಾವು ಯಾಕೆ ಬ್ಯಾಕ್ವರ್ಡ್ ಇದ್ದೀವಿ ಎಂಬುದು ಆತ್ಮಾವಲೋಕನ ಮಾಡ್ಕೋಬೇಕು. ಯಾಕೆ ನಾವು ಬ್ಯಾಕ್ವರ್ಡ್ ಇದ್ದೀವಿ, ಯಾಕೆ ನಮ್ ಬ್ಯಾಕ್ವರ್ಡ್ನೆಸ್ ಹೋಗ್ತಾ ಇಲ್ಲ? ಕರ್ನಾಟಕ ರಾಜ್ಯದ ಯಾಕೆ ಸೇರಿದೀವಿ ಅಂದ್ರೆ ಕನ್ನಡ ಮಾತಾಡೋ ಜನರು ಒಂದೇ ಕಡೆ ಇರ್ಬೇಕಂತ ನಾವು ಕರ್ನಾಟಕ ಸೇರಿದೀವಿ. ಸೇರಿದ ಮೇಲೆ ನಮ್ಮ 3 ದಶಕದಿಂದ ಯಾರು ಕೇಳಿಲ್ಲ, ಯಾರು ನೋಡಿಲ್ಲ. ನಾವು ಹೋರಾಟ ಆರಂಭ ಮಾಡಿ ಹಿಡಿದು ಅವಾಗ HKDB ಆಯ್ತು, ಅದ್ರಲ್ಲಿಂದ ಏನಾಗಿಲ್ಲ. ನಂಜುಂಡಪ್ಪ ವರದಿ ಅನುಷ್ಠಾನಕ್ಕೆ ಬಂತು, ಅದ್ರಲ್ಲಿಂದ ಏನಾಗಿಲ್ಲ. 371ನೇ ಕಲಂ ಜಾರಿಗೆ ಬಂತು ನಮ್ಮ ಹೋರಾಟದಿಂದ. ಮತ್ತು ಮಲ್ಲಿಕಾರ್ಜುನ್ ಖರ್ಗೆ, ಧರಮ್ ಸಿಂಗ್ ಮತ್ತು ಸನ್ಮಾನ್ಯ ಯಡಿಯೂರಪ್ಪ ಎಲ್ಲರ ರಾಜಕೀಯ ಇಚ್ಛಾಶಕ್ತಿಯಿಂದ 371ನೇ ಕಲಂ ಜಾರಿಗೆ ಬಂತು. ಇದರಲ್ಲಿ ಮಾನ್ಯ ಖರ್ಗೆ ಅವರ ಪಾತ್ರ ಬಹಳ ಅದಂತೇಳಿ ಏನದ ನಮ್ಮ ಇತಿಹಾಸ ಹೇಳ್ತದ, ನಾ ಹೇಳಲ್ಲ. ಅದಕ್ಕ ಈ ಒಂದು ಹೋರಾಟದಿಂದ ಪಡೆದಂತ 371 ಕ ಕರ್ನಾಟಕ ರಾಜ್ಯದ ಬೆಂಗಳೂರು, ಮೈಸೂರು ಮತ್ತು ಇತರೆ ಭಾಗದ ಜನರು, ಕೆಲವು ಕುತಂತ್ರಿಗಳು, ಪಟ್ಟಭದ್ರ ಹಿತಾಸಕ್ತಿ ಜನರು ಹೊಟ್ಟೆ ಕಿಚ್ಚು ಪಟ್ಟು ಇವು ಬೀದರ್ ಗುಲ್ಬರ್ಗ ಮಂದಿ ಏನದಲ್ಲ ದೊಡ್ಡ ದೊಡ್ಡ ಪೋಸ್ಟಿಗೆ ನಡೆದವಲ್ಲ, ನಾಳೆ ದಿವಸ ತುಂಬ ಹೋಗ್ತಾವ ಇವು 4-5% ಇದ್ದೀವು 20% ಮುಟ್ತಾವಲ್ಲ ಅಂತ ಹೊಟ್ಟೆ ಕಿಚ್ಚು. 20% ಆಗ್ಬಾರ್ದು ನಾವು ಅಂತ ಹೊಟ್ಟೆ ಕಿಚ್ಚಲಿಂದ ಅವ್ರೇನದಲ್ಲ ಬೆಂಗಳೂರಲ್ಲಿ ಹೋರಾಟ ಮಾಡಿದ್ರು. ಆ ಹೋರಾಟಕ್ಕೆ ಪ್ರತಿಯಾಗಿ ನಾವು ಗುಲ್ಬರ್ಗಾದಲ್ಲಿ ಹೋರಾಟ ಮಾಡಿದೀವಿ, ಬೀದರ್ನಲ್ಲಿ ಮಾಡಿದೀವಿ, ಸಿಂಧೂರ್ನಲ್ಲಿ ಮಾಡಿದೀವಿ, ರಾಯಚೂರಿನಲ್ಲಿ ಮಾಡಿದೀವಿ. ಬರುವ 22 ತಾರೀಕು ಕೊಪ್ಪಳದಲ್ಲಿ ಮಾಡ್ತಾ ಇದ್ದೀವಿ, ಆಮೇಲೆ ಬಳ್ಳಾರಿಯಲ್ಲೂ ಸಹ ಹಾಕೊಂಡಿದ್ದೀವಿ. ಅದಕ್ಕೆ ಇವತ್ತಿನ ದಿವಸ ಮಹಾತ್ಮ ಗಾಂಧಿ ಪುತ್ಳಿ ಎದುರು ನಾವು ಮಹಾತ್ಮ ಗಾಂಧಿ ಮಾರ್ಗದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಇದು ಹೋರಾಟ ಇರೋದಲ್ಲ, ಒಂದು ಶಾಂಪಲ್ ಸಾಂಕೇತಿಕವಾಗಿ. ಯಾಕಂದ್ರೆ ಮಹಾತ್ಮ ಗಾಂಧಿ ಅವ್ರು ಏನ್ ಹೇಳಿದಾರ, ಉಪವಾಸ ಸತ್ಯಾಗ್ರಹ, ಮೌನ ಸತ್ಯಾಗ್ರಹ, ಅಹಿಂಸಾ ಸತ್ಯಾಗ್ರಹ ಏನದಲ್ಲ ಜಗತ್ತಿಗೆ ದೊಡ್ಡ ಸತ್ಯಾಗ್ರಹ. ಅದಕ್ಕಾಗಿನೇ ಮಹಾತ್ಮ ಗಾಂಧಿಯವರ ಅಹಿಂಸಾ ಸತ್ಯಾಗ್ರಹ ಎದುರು ಬ್ರಿಟಿಷರು ತಲೆ ಬಗ್ಗಿ ಶರಣಾಗಿ 1947 ಆಗಸ್ಟ್ 15 ಸ್ವತಂತ್ರ ಕೊಟ್ಟರು. ಯಾವುದೇ ಹಿಂಸಾ ಮಾರ್ಲಿಂದ ನಮ್ಗೆ ಸ್ವತಂತ್ರ ಸಿಕ್ಕಿಲ್ಲ, ಅಹಿಂಸಾ ಮಾರ್ಲಿಂದ ಸ್ವತಂತ್ರ ಸಿಕ್ಕದ. ಆ ಮಾತು ಬೇರೆ. ಕೋಟ್ಯಾಂತರ ಜನ ತ್ಯಾಗ ಬಲಿದಾನ ಆಗ್ಯದ, ಬಹಳಷ್ಟು ಜನರು ಏನಪ್ಪಾ ಅಂದ್ರೆ ಬಲಿದಾನ ಆಗ್ಯಾರ, ತೀರ್ಕೊಂಡ್ರ, ಆ ವಿಷಯ ಬೇರೆ. ಆದ್ರೆ ಜಗತ್ತಿನ ಇತಿಹಾಸದಲ್ಲಿ ಏನ್ ಬರಿತೀವಿ ನಾವು ಅಂದ್ರೆ ಮಹಾತ್ಮ ಗಾಂಧಿ ಮಾರ್ಗಲಿಂದ ಅಹಿಂಸಾ ಮಾರ್ಗಲಿಂದ ಸ್ವತಂತ್ರ ಸಿಕ್ಕದ. ಅದಕ್ಕ ಅಂತ ಒಂದು ಭಾರತ ದೇಶದಲ್ಲಿ ಶ್ರೀಮಂತ ಇತಿಹಾಸ ಮೇರೆದಂತ ಕಲ್ಯಾಣ ಕರ್ನಾಟಕ 371ನೇ ಕಲಂ ಸಿಕ್ಕದ. ಆ 371ನೇ ಕಲಂ ಪ್ರಕಾರ ಪರಿಣಾಮಕಾರಿ ಅನುಷ್ಠಾನ ಆಗ್ಬೇಕು, ನೇಮಕಾತಿಗಳೇನಪ್ಪಾ ಅಂದ್ರೆ ಸಮರ್ಪಕವಾಗಿ ಆಗ್ಬೇಕು, ಮತ್ತು ಪ್ರತ್ಯೇಕ ಸಚಿವಾಲಯ ಆಗ್ಬೇಕು. ಮತ್ತು ಕಲಬುರಗಿ ವಿಭಾಗದಲ್ಲಿ ಕಲ್ಯಾಣ ಕರ್ನಾಟಕದ ರಾಯಚೂರಿನಲ್ಲಿ ಏನದ 2 ವರ್ಷದಿಂದ ಏಮ್ಸ್ ಸ್ಥಾಪನೆ ಮಾಡ್ಬೇಕಂತ ಹೋರಾಟ ನಡೆದ, ಏಮ್ಸ್ ಸ್ಥಾಪನೆ ಆಗ್ಬೇಕು. ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ 5 ವರ್ಷದ ಒಂದು ಕ್ರಿಯಾ ಯೋಜನೆ ರಚನೆ ಮಾಡಿ ಅದರ ಮುಖಾಂತರ ಕಾಲಮಿತಿಯಲ್ಲಿ ಪ್ರಗತಿ ಮಾಡಬೇಕು. ಮತ್ತು 371ನೇ ಕಲಂ ಪ್ರಕಾರ ಏನದಲ್ಲ ಕ್ರಮಾಂಕ ನೀಡಬೇಕು. 371ನೇ ಕಲಂ ರೂಲ್ಸ್ ಪ್ರಕಾರ ವಯಸ್ಸಿನಲ್ಲಿ ರಿಯಾಯಿತಿ ನೀಡಬೇಕು. ಅದೇ ರೀತಿ 371ನೇ ಕಲಂ ರೂಲ್ಸ್ ಪ್ರಕಾರ ಪ್ರತ್ಯೇಕವಾದ ಟ್ರಿಬ್ಯುನಲ್ ಕಲಬುರಗಿ ವಿಭಾಗ ಕೇಂದ್ರದಲ್ಲಿ ಸ್ಥಾಪನೆ ಮಾಡಬೇಕು. ಮತ್ತು ಕಲ್ಯಾಣ ಕರ್ನಾಟಕದ ಸರ್ವತೋಮುಖ ಅಭಿವೃದ್ಧಿಗೆ ಏನದ ಸರ್ಕಾರ ಬದ್ಧತೆ ಪ್ರದರ್ಶನ ಮಾಡಬೇಕು. ಈ ರೀತಿಯಾಗಿ ಸುಮಾರು 10 ನಾವು ಪ್ರಮುಖ ಬೇಡಿಕೆಗಳು ಇಟ್ಕೊಂಡು ಇವತ್ತಿನ ದಿವಸ ನಮ್ಮ ಕಲ್ಯಾಣ ಕರ್ನಾಟಕದ ನಾಡಿನ ಹಿರಿಯ ಚಿಂತಕರು, ಪರಿಣಿತರು, ತಜ್ಞರು ಮತ್ತು ನಾವೆಲ್ಲ ಸಮಿತಿಯ ಯುವಕರು, ಅದೇ ರೀತಿಯಾಗಿ ಎಲ್ಲ ಕ್ಷೇತ್ರದ ಜನರು ನಾವು ಇವತ್ತ ಕಲಬುರಗಿ ವಿಭಾಗೀಯ ಕೇಂದ್ರ ಮಹಾತ್ಮ ಗಾಂಧಿ ಪ್ರತಿಮೆ ಎದುರು ನಾವೇನದಲ್ಲ ಈ ಒಂದು ಸತ್ಯಾಗ್ರಹ ನಾವು ನಡೆಸ್ತಾ ಇದ್ದೀವಿ. ಈ ಸತ್ಯಾಗ್ರಹ ಸರ್ಕಾರ ಸಕಾರಾತ್ಮಕ ಸ್ಪಂದಿಸಬೇಕು. ಈ ಸತ್ಯಾಗ್ರಹನ ಏನಪ್ಪಾ ಅಂದ್ರೆ ನಮ್ಮ ಎರಡನೇ ಹಂತದ ಹೋರಾಟಕ್ಕ ಒಂದು ಪೀಠಿಕೆ ಅದ. ಮತ್ತು ಈ ಹೋರಾಟದಿಂದ ನಾವು ಭವಿಷ್ಯದಲ್ಲಿ ಎಲ್ಲಾ 7 ಜಿಲ್ಲೆಗಳಲ್ಲಿ ಉಗ್ರವಾದ ಹೋರಾಟ ನಡೆಸ್ತೀವಿ ಅಂತೇಳಿ ಈ ಮುಖಾಂತರ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ. ಎಲ್ಲಾ ಕ್ಷೇತ್ರದ ಜನರಲ್ಲಿ, ಎಲ್ಲಾ ಸಂಘ ಸಂಸ್ಥೆಯಲ್ಲಿ ಇದು ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಅಂದ್ರೆ ಒಂದು ಪರ್ಟಿಕ್ಯುಲರ್ ಆರ್ಗನೈಸೇಷನ್ ಅಲ್ಲ. ಇದು.